Hi, hello, welcome to my YouTube channel. ಇನ್ನು ನಮ್ಮ ಚಾನಲ್ನ ಯಾರೆಲ್ಲ SUBSCRIBE ಮಾಡಿಲ್ಲ, ಪ್ಲೀಸ್ SUBSCRIBE ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ವೆದರ್ ಕೂಲ್ ಕೂಲ್ ಆಗಿರೋದ್ರಿಂದ ಸೊ ಈವ್ನಿಂಗ್ ಟೈಮಲ್ಲಿ ಕಾಫಿ ಟೀ ಜೊತೆಗೆ ಚುರುಮುರಿ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಇದರಲ್ಲಿರುವಂಥ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ತುಂಬಾನೇ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ತಿನ್ನೋದು ಕೂಡ ಟೈಮ್ ಪಾಸ್ಗೂ ಕೂಡ ಮಾಡ್ಬೋದು. ಚುರುಮುರಿನ ತುಂಬ ಚೆನ್ನಾಗಿದೆ. ಹಾಗೆ ಈಸಿಯಾಗಿ ಮನೇಲೆ ಮಾಡ್ಕೋಬೋದು ಕೂಡ. ಸೊ ನೋಡೋಣ ಇವಾಗ ಹೇಗೆ ಮಾಡ್ಕೊಳ್ಳೋದು ಅಂತ. ಈ ಪುರಿ ಬಂದು ನಮ್ಮ ಊರಿಂದಾದಂಥ ಹಾಸನದ ಪುರಿ ತುಂಬಾನೇ ಚೆನ್ನಾಗಿರುತ್ತೆ ನಮ್ಮ ಸೈಡ್ ಪುರಿ. ಆದ್ರೆ ಬೆಂಗಳೂರಲ್ಲಿ ಸಿಗೋ ತರ ಪುರಿ ನಮ್ಮ ಹಾಸನದಲ್ಲಿ ಸಿಗೋದಿಲ್ಲ, ಹಾಸನದಲ್ಲಿ ಸಿಗೋ ತರ ಪುರಿ ಇಲ್ಲಿ ಸಿಗೋದಿಲ್ಲ. ಸೊ ಬೆಂಗಳೂರಲ್ಲಿ ಉಪ್ಪಿರುತ್ತೆ, ಉಪ್ಪಿನ ಅಂಶ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಹಾಗೆ ಜೋಳ್ ಪುರಿ ತರ ಸ್ವಲ್ಪ ಇರುತ್ತೆ, ಬೇಲ್ಪುರಿಲೆಲ್ಲ ನೋಡಿರ್ತೀರ. ಆದ್ರೆ ಈ ತರ ಪುರಿ ಇಲ್ಲಿ ಸಿಗೋದಿಲ್ಲ, ಸಿಕ್ಕಿದ್ರು ಅದರಲ್ಲಿ ಉಪ್ಪು ಅನ್ನೋದು ಜಾಸ್ತಿನೇ ಇರುತ್ತೆ. ಸೊ ನಮ್ಮ ಹಾಸನ ಪುರಿಲಿ ಉಪ್ಪಿನ ಅಂಶ ಸ್ವಲ್ಪ ಕಡಿಮೆನೇ ಇರುತ್ತೆ. ಹಾಗೆ ತಿನ್ನೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನಮ್ಮ ಊರಿಂದ ಆ ತಂದಿದಂಥ ಪುರಿಯಿಂದ ಇವತ್ತು ಚುರುಮುರಿ ಮಾಡ್ತಾ ಇದ್ದೀನಿ. ಚುರುಮುರಿಗೆ 1 ಕಪ್ಪಷ್ಟು ನಾನು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಲೆ ಹಾಗೆ ಜಜ್ಜಿಟ್ಕೊಂಡಿದ್ದೀನಿ. ಹಾಗೆ 1 ಕಪ್ಪಷ್ಟು ಕಡಲೆ ಬೀಜ, ಹಾಗೆ ಅರ್ಧ ಕಪ್ಪಷ್ಟು ಕಡಲೆ, ಹಾಗೆ ಕರ್ಬೇವು ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ಮತ್ತೆ ಒಣಮೆಣಸಿನ್ಕಾಯಿ, ರುಚಿಗೆ ಉಪ್ಪು, ಹಾಗೆ ಅರಿಶಿನ ತಗೊಂಡಿದ್ದೀನಿ. ಬೆಳ್ಳುಳ್ಳಿನ ಸಿಪ್ಪೆ ತೆಗಿಬಿಡಿ, ಹಾಗೆ ಇಟ್ಕೊಂಡು ಸ್ವಲ್ಪ ಜಜ್ಜಿ ಹಾಕೊಳ್ಳಿ. ಸೊ ಬೆಳ್ಳುಳ್ಳಿನೂ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ. ಸೊ ಇವಾಗ ಕಡಲೆ ಬೀಜನ ಹುರ್ಕೊಳ್ಳೋಣ. ಕಡಲೆ ಬೀಜನ ಚೆನ್ನಾಗಿ ಹುರ್ಕೊಳ್ಳಿ, ಇಲ್ಲ ಅಂತಂದ್ರೆ ಪುರಿ ಜೊತೆ ತಿಂದಾಗ ಮೆತ್ತಗಾಗ್ಬಿಡುತ್ತೆ. ಕಡಲೆ ಬೀಜ ಚೆನ್ನಾಗಿ ಹುರ್ಕೊಂಡಿಲ್ಲ ಅಂತಂದ್ರೆ ಕ್ಲೀನಾಗಿ ಸ್ವಲ್ಪ ಕಲರು ಬ್ರೌನ್ ಬಂದು ಸ್ವಲ್ಪ ಬ್ಲಾಕ್ ಶೇಡಲ್ಲಿ ಬರ್ತಿದೆ ಅಂದಾಗ ನೀವು ಆಫ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ ಚೆನ್ನಾಗಿ ಕಡಲೆ ಬೀಜನ ಹುರ್ಕೊಳ್ಳಿ ಮಾತ್ರ. ಇಷ್ಟು ಹುರ್ಕೊಂಡ್ರೆ ಸಾಕು, ಕಡಲೆ ಬೀಜ ಕ್ರಿಸ್ಪಿಯಾಗಿ ಆಗಿರುತ್ತೆ. ತುಂಬ ಹುರ್ಕೊಳಕ್ ಹೋಗ್ಬಿಡಿ, ಸೀದೋದ್ರೆ ಆಮೇಲೆ ಕೈ ಥರ ಬರುತ್ತೆ. ಸೊ ಇವಾಗ ಒಂದು ತಟ್ಟೆಗೆ ಹಾಕೊಳ್ಳೋಣ. ನೆಕ್ಸ್ಟು ಕಡಲೆನ ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ಆಲ್ರೆಡಿ ಪಾತ್ರೆ ಕಾಯ್ದಿರೋದ್ರಿಂದ ಒಂದೆರಡು ಸೆಕೆಂಡು ನಾವು ಕಡಲೆನ ಹುರ್ಕೊಂಡ್ರೆ ಸಾಕು. ತುಂಬ ಹುರ್ಕೊಳಕ್ ಹೋದ್ರೆ ಬ್ಲ್ಯಾಕ್ ಆಗಿಬಿಡುತ್ತೆ. ಒಂದೆರಡು ಸೆಕೆಂಡು ಲೋ ಫ್ಲೇಮಲ್ಲಿ ಕೈ ಆಡಿಸ್ಕೋಬೇಕು ಅಷ್ಟೇ, ತುಂಬ ಹೊತ್ತು ಮಾಡ್ಕೊಳಕ್ ಹೋಗ್ಬಿಡಿ. ನೋಡಿ, ಕಲರ್ ಚೇಂಜ್ ಆಗಿದೆ ಅಲ್ವಾ ಕಡಲೆ, ಸಾಕು. ಇಷ್ಟ ಇದ್ರೇನೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಸೀದೋಗ್ಬಿಡುತ್ತೆ. ಇದನ್ನು ತಟ್ಟೆಗೆ ಹಾಕೊಳ್ಳೋಣ. ಇವಾಗ ಪುರಿಗೆ ಏನೇನು ಒಗ್ಗರಣೆಗೆ ಹಾಕೋಬೇಕು ಅದನ್ನ ಇವಾಗ ಹಾಕೊಳ್ಳೋಣ. ಇಲ್ಲಿ ಒಂದು ದೊಡ್ಡ ಪಾತ್ರೆನೇ ಇಟ್ಕೊಳ್ಳಿ. ಪುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಲ್ವ, ಸ್ವಲ್ಪ ದೊಡ್ಡ ಪಾತ್ರೆ ಇದ್ರೆ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಒಣಮೆಣ್ಸಿನ್ಕಾಯಿ ಸ್ವಲ್ಪ ಎಣ್ಣೆಲಿ ಫ್ರೈ ಆಗಬೇಕಲ್ವ. ಸೊ ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಕಾಯ್ದಾದ್ಮೇಲೆ ನಾವೇನು ತಗೊಂಡಿದೀವಿ ಬೆಳ್ಳುಳ್ಳಿ ಅದು ಮತ್ತೆ ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫಸ್ಟ್ ಸ್ಟಾರ್ಟಿಂಗಲ್ಲೇ ನೀವು ಒಣಮೆಣ್ಸಿನ್ಕಾಯಿನ ಹಾಕೊಳಕ್ ಹೋಗ್ಬಿಡಿ, ಘಾಟಾಗುತ್ತೆ ಮತ್ತೆ ಸೀದ್ ಬಿಡುತ್ತೆ ಒಣಮೆಣ್ಸಿನ್ಕಾಯಿ. ಸೊ ಫಸ್ಟು ನಾವು ಕರಿಬೇವು ಸೊಪ್ಪು ಮತ್ತೆ ಬೆಳ್ಳುಳ್ಳಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದ್ರ ಕಲರ್ ಎಲ್ಲ ಬ್ರೌನ್ ಕಲರ್ ಬರಬೇಕು.
ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದ್ರೇನೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಪೂರಿ ಜೊತೆ. ಹಾಗೆ ಕರಿಬೇವು ಸೊಪ್ಪೆಲ್ಲನೂ ಏನಾಗುತ್ತೆ ಕ್ರಿಸ್ಪಿಯಾಗಿ ಅದು ಚೆನ್ನಾಗಾಗುತ್ತೆ. ಸೊ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಒಣಮೆಣ್ಸಿನ್ಕಾಯಿನ ಹಾಕೊಳ್ಳೋಣ. ಇದು ಬೇಗ ಫ್ರೈ ಆಗುತ್ತೆ, ಬಟ್ ಸ್ಟಾರ್ಟಿಂಗಲ್ಲೇ ಒಣಮೆಣ್ಸಿನ್ಕಾಯಿನ ಹಾಕೊಳ್ಳೋಕೆ ಹೋಗ್ಬೇಡಿ. ಒಣಮೆಣ್ಸಿನ್ಕಾಯಿ ಕಲರ್ ಸ್ವಲ್ಪ ಚೇಂಜ್ ಆಗೋವರೆಗೂ ಹುರ್ಕೊಳ್ಳೋಣ. ಹಾಗೆ ಬೆಳ್ಳುಳ್ಳಿ ಅಂತೂ ಕಲರ್ಫುಲ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ತಿನ್ಬೇಕಾರಂತೂ ಪುರಿ ಜೊತೆಗೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಇವಾಗ ಇದಕ್ಕೆ ನಾವು ಹುರ್ಕೊಂಡಂತ ಕಡಲೆ ಬೀಜ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಪುರಿ ಹಾಕಿದ ಮೇಲೆ ಇನ್ನೂ ಸ್ವಲ್ಪ ಉಪ್ಪು ಅರಿಶಿನ ಹಾಕೊಳ್ಳೋಣ. ಇವಾಗ ಸ್ವಲ್ಪ ಸ್ವಲ್ಪ ಹಾಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಿಮಗೆ ಕೊಬ್ಬರಿ ಬೇಕು ಅನ್ನೋದಾದ್ರೆ ಸಣ್ಣ ಪೀಸ್ ಮಾಡಿಕೊಂಡು ನೀವು ಕೊಬ್ಬರಿನೂ ಹಾಕೋಬಹುದು ಚುರುಮುರಿಗೆ. ಬಟ್ ನಾನು ಕೊಬ್ಬರಿ ಯೂಸ್ ಮಾಡ್ಕೊಂಡಿಲ್ಲ, ಇಷ್ಟ ಆಗಲ್ಲ ನಮಗೆ ಅಂತ. ಸೊ ನಿಮಗೆ ಬೇಕು ಅಂದರೆ ಕೊಬ್ಬರಿನ ಹಾಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಖಾರ ಇನ್ನೂ ಬೇಕು ಅನ್ನೋದಾದ್ರೆ ಅಚ್ಚ ಖಾರ ಪುಡಿನೂ ನೀವು ಬೇಕು ಅಂದ್ರೆ ಹಾಕೊಳ್ಳಿ. ಬಟ್ ಒಣಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಬೇಡ ಅಂತ ನಾನು ಹಾಕಿಲ್ಲ ಖಾರದ ಪುಡಿ. ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಖಾರದ ಪುಡಿ ಹಾಕೊಳ್ಳಿ. ಇವಾಗ ಪುರಿನ ಹಾಕೊಳ್ಳಿ, ಯಾಕೆಂದ್ರೆ ನಾನು ಕ್ಲೀನ್ ಮಾಡಿಟ್ಟಿರೋಂಥ ಪುರಿ ಇದು. ಸೊ ನೀವು ಹಾಕ್ಬೇಕಾದ್ರೆ ಫಸ್ಟು ಪುರಿನ ಕ್ಲೀನ್ ಮಾಡ್ಕೊಳ್ಳಿ, ಯಾಕೆ ಅಂತಂದ್ರೆ ಅದರಲ್ಲಿ ಧೂಳು ಕೂಡ ಇರುತ್ತೆ ಪುರಿಲಿ. ಸೊ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ಪುರಿನ. ಸೊ ಇವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದೆಲ್ಲ ಏನು ಮಸಾಲೆ ಕಡಲೆ ಬೀಜ ಎಲ್ಲ ಏನಾಗಬೇಕು ಪುರಿಗೆ ಇಟ್ಕೋಬೇಕು. ಅರಿಶಿನ ಹಾಕೋದು, ಉಪ್ಪು ಹಾಕೋದು ಎಲ್ಲ ಕ್ಲೀನಾಗಿ ಇಟ್ಕೊಂಡಾಗ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲದನ್ನು ಕ್ಲೀನಾಗಿ, ಯಾಕೆಂದರೆ ಉಪ್ಪು ಅರಿಶಿನ ಎಲ್ಲ ಹಾಕಿರೋದ್ರಿಂದ ಕಡಲೆ ಬೀಜ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಲೈಟಾಗಿ ಉಪ್ಪು ಹಾಕೊಳ್ತಾ ಇದ್ದೀನಿ. ಫಸ್ಟೇ ಸ್ವಲ್ಪ ಹಾಕಿದ್ದೆ ಕೂಡ, ಸ್ವಲ್ಪ ಇವಾಗ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಬಟ್ ಅರಿಶಿನ ಹಾಕೊಂಡಿಲ್ಲ, ಸಾಕು ಅನ್ನಿಸ್ತು ನನಗೆ. ಸೊ ಸ್ಟಾರ್ಟಿಂಗಲ್ಲೇ ಹಾಕಿರೋದ್ರಿಂದ ಮತ್ತೆ ಅರಿಶಿನ ಹಾಕಿಲ್ಲ. ಬೇಕು ಅಂದರೆ ನೀವು ಲೈಟಾಗಿ ಮತ್ತೆ ಅದ್ರ ಮೇಲೆ ಉದುರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಬೆಳ್ಳುಳ್ಳಿ ಅಂತೂ ಮಾತ್ರ ತುಂಬಾನೇ ಚೆನ್ನಾಗಿತ್ತು ತಿನ್ನೋಕ್ಕೆ. ನನಗಂತೂ ಇಷ್ಟ ಪೂರಿ ಜೊತೆಲಿ ಬೆಳ್ಳುಳ್ಳಿ ಈ ಥರ ಕ್ರಿಸ್ಪಿ ಆಗಿದ್ರೆ ತಿನ್ನಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕರಿಬೇವು ಸೊಪ್ಪು ಕೂಡ ತುಂಬ ಚೆನ್ನಾಗಿತ್ತು. ಸೊ ಫೈನಲ್ ಆಗಿ ಚುರುಮುರಿ ರೆಡಿ ಆಯಿತು. ಸೊ ಈ ವೆದರಿಗಂತೂ ತುಂಬಾನೇ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬಾಕ್ಸಿಗಾಗಲಿ ಇಲ್ಲಾಂದ್ರೆ ಒಂದು ಪ್ಲಾಸ್ಟಿಕ್ ಕವರ್ಗೆ ಹಾಕಿ ನೀವು ಒಂದು ವೀಕ್ ಆದರೂ ಇಟ್ಕೊಂಡು ತಿನ್ಬೋದು. ತುಂಬ ಗರ್ಗರಿಯಾಗಿರುತ್ತೆ, ತಿನ್ನೋಕ್ಕಂತೂ ಅಷ್ಟೇ ರುಚಿಯಾಗೂ ಇರುತ್ತಲ್ವ. ಕ್ರಿಸ್ಪಿಯಾಗಿ ಆ ಬೆಳ್ಳುಳ್ಳಿ ಆ ಕರಿಬೇವು ಸೊಪ್ಪು ಸಿಗೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ. ಇದೇ ರೀತಿ ಒಳ್ಳೊಳ್ಳೆ ರೆಸಿಪಿಗಳಿಗೆ ನೀವು ನಮ್ಮ ಸಮೃದ್ಧಿ ಅಡುಗೆ ಮನೆ ಚಾನೆಲ್ನ SUBSCRIBE ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡ್ಕೊಳ್ಳಿ. Thank you.